ಕೇಳ್ತೀರಾ ಮೇಡಮ್?
ಆದಂತ ಪ್ರಶ್ನೆ ಒಂದನೇ ತಂಡಕ್ಕೆ. ಒಂದನೇ ಪ್ರಶ್ನೆ, ಕನ್ನಡದ ಮೊದಲ ರಾಜವಂಶ ಯಾವುದು? ಕನ್ನಡದ ಮೊದಲ ರಾಜವಂಶ ಯಾವುದು? ನೇರವಾದಂತ ಪ್ರಶ್ನೆ ಒಂದನೇ ತಂಡಕ್ಕೆ. ಕನ್ನಡದ ಮೊದಲ ರಾಜವಂಶ ಯಾವುದು? ಕನ್ನಡದ ಮೊದಲ ರಾಜವಂಶ, ಮೊದಲ ರಾಜವಂಶ ಯಾವುದು?
5.
ಎರಡನೇ ತಂಡಕ್ಕೆ ನೇರವಾದಂತ ಪ್ರಶ್ನೆ, ಭಾರತದ ಭೌಗೋಳಿಕ ವಿಸ್ತೀರ್ಣ ಎಷ್ಟು? ಪಾಸ್. ಮೂರನೇ ತಂಡ.
ಮೂರನೇ ತಂಡ.
7,263.
Very good.
ಸರಿಯಾದ ಉತ್ತರ.
ಇನ್ನೊಂದ್ಸರಿ ರಿಪೀಟ್ ಮಾಡಿ.
32,87,263 ಚದರ kilometre.
Very good.
ಕ್ವಶನ್ಗೆ 5 ಮಾರ್ಕ್ಸ್.
ಮೌಂಟ್ ಎವರೆಸ್ಟ್ ಅನ್ನು ಹತ್ತಿದ ಭಾರತದ ಪ್ರಥಮ ಮಹಿಳೆ ಯಾರು? ಈ ಸೈಲೆಂಟ್ ಆಗಿತ್ತಂದ್ರೆ ಪ್ರಶ್ನೆ ಕ್ಲಾರಿಟಿಯಾಗಿ ಸ್ವಚ್ಛವಾಗಿ. ಸಂಘ ಭಾರತದ ಪ್ರಥಮ ಮಹಿಳೆ ಯಾರು? ಬಚೇಂದ್ರಿ ಪಾಲ್. ಅಷ್ಟೇ ಇರೋದು ಹೆಸರು, ಮತ್ತೆ ಅದನ್ನೇ ಮುಂದೆ ಕಂಟಿನ್ಯೂ ಮಾಡಿ.
Synthesis, the process by which plants get carbon dioxide from humans and prepare own food from sunlight, water and soil from minerals. ಗಾಳಿಯನ್ನು ತೆಗೆದುಕೊಂಡು ಆಹಾರವನ್ನು ಸೂರ್ಯನ ಬೆಳಕಿನಿಂದ ಮತ್ತು ಮಣ್ಣಿನ ಫಲವತ್ತತೆಯಿಂದ ಮಾಡುವ ಆಹಾರವನ್ನು ಫೋಟೋಸಿಂಥಸಿಸ್ ಎಂದು ಕರೆಯುತ್ತಾರೆ.
ಆ ವಿಧಾನಕ್ಕೆ ನಾವು ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಕರಿತೀವಿ.
ಇನ್ನೇ ಹೇಳ್ಬೇಕು.
ಸರಿ.
ಸೊ ಇವಾಗ ಯಾರಿಗೆ ಕೊಡೋ sir? Night blindness causes deficiency of which vitamin? ಇರುಳು ಗುರುಡುತನ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? ಹೇಳ್ರಿ ಯಾರಾದ್ರು. ವಿಟಮಿನ್ ಎ. ವಿಟಮಿನ್ ಎ ಕೊರತೆಯಿಂದ ಇರುಳು ಗುರುಡುತನ ರೋಗ ಬರುತ್ತದೆ. ಸರಿಯಾದ
ಲೇ, ಇವಾಗ ಏನ್ ಹೇಳಿದ್ರು ಗೊತ್ತಾಯ್ತಾ? ಇರುಳು ಕುರುಡುತನ ಯಾವ್ದ್ರಿಂದ ಬರ್ತೈತೆ ಅಂತ ಹೇಳಿ.
ವಿಟಮಿನ್ ಎ. ನೇರವಾದ ಪ್ರಶ್ನೆ ಎಂಟನೇ ತಂಡ.
ಕೆಂಪು ಇರೋ ಕಾರಣ ಏನು?
ಅದರಲ್ಲಿ ಒಂದು ಪ್ರೋಟೀನ್ ಇದೆ, ಪಿಗ್ಮೆಂಟ್. ಅದಕ್ಕೆ ನಾವು ಏನಂತ ಕರಿತೀವಿ?
10, 9, 7, 6, 5, 4, 3, 2, 1, pass.
Haemoglobin. ಸರಿಯಾದ.
ಲೇ, ನೀವ್ ಯಾಕೆ?
3.
3 + 2 into 3.
ಅದರ ಬೆಲೆ ಏನು? 3 3 + 2 into 3. ಇದರ ಬೆಲೆ ಏನು? 3 + 2 into 3 ಹೇಳ್ಬೇಕು. ರಾಂಗ್. ನೆಕ್ಸ್ಟ್.
ಪಾಸ್. ಎರಡನೇ ತಂಡಕ್ಕೆ.
Who discovered zero? Zero ಕಂಡುಹಿಡಿದಿದ್ದು ಯಾರು?
ಆರ್ಯಭಟ. ಆರ್ಯಭಟ.
ಆರ್ಯಭಟ್ಟ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಸರಿಯಾದಂತ ಉತ್ತರ. ಮೂರನೇ ತಂಡ.
ಮಾತಾಡ್ಬಾರ್ದು, ನಿಂತಿದೆ ಅಲ್ವಾ?
ನೆಕ್ಸ್ಟ್ ಗ್ರೂಪ್ ಯಾವ್ದು?
ನಾಲ್ಕನೇ ತಂಡಕ್ಕೆ
ನಾಲ್ಕ.
ಅಲ್ಲಿ ನೋಡ,
ನೇರವಾದ ಪ್ರಶ್ನೆ.
ಕೇಳ್ಕೊಳ್ರಿ,
ಪ್ರಶ್ನೆ ಕೇಳಿಸ್ಕೊಳ್ಳಿ ಫಸ್ಟ್.
ಏ
ನಾಲ್ಕನೇ ಗ್ರೂಪ್ ಕ್ವಶನ್ ಕೇಳ್ಸ್ಕೊಳ್ರಿ. How many zeros are there in 1 to 15? 1ರಿಂದ 50ರೊಳಗೆ ಒಂದೆರಡು ಬರ್ದೆ ಎಷ್ಟು ಜೀರೋ ಬರ್ತಾವ?
ಬೇಗ.
1ರಿಂದ 50 ತನಕ ಒಂದೆರಡು ಬರ್ದೆ ಎಷ್ಟು ಜೀರೋಸ್ ಬರ್ತಾವ? ಬೇಗ ಪಾಸ್ ಕೊಟ್ಟು. 5 ರೈಟ್ ಆನ್ಸರ್.
ಸರಿಯಾದ ಉತ್ತರ.
ಎಷ್ಟು ಸಲ ಕೇಳಕತ್ತೀಯಮ್ಮ?
5, 4, 3, 2, ಪಾಸ್.
2. ನೆಕ್ಸ್ಟ್, ಒಂದು ದಿನದಾಗ ಎಷ್ಟು ನಿಮಿಷಗಳು ಬರ್ತಾವ? ಹೇಳು ನಿಮ್ ರೂಪೆ ನೀನು. ನಾನು ಹಿಂಗಂದ್ರೆ ರಾಂಗ್ ಆನ್ಸರ್. ನೆಕ್ಸ್ಟ್.
ನೆಕ್ಸ್ಟ್. 1, 9, 8, 7, 6, 5, 4, 3, 2, ಪಾಸ್.
ಬೇಗ ಹೇಳಬೇಕಾ? ಏಳನೇ ತಂಡ.
ಗೊತ್ತಲ್ಲ ಕಣಪ್ಪ.
ಒಂದು ದಿನಕ್ಕೆ
ಮುಗೀತಾ, ಕ್ಲೋಸ್.
ಏನ್ wrong answer.
Pass. ಫೈನ pi ಕೇಳಿದ
Wrong answer. Next
ಲೇ, ಬಹಳ ಈಸಿ ಐತ್ಲೆ, ನಿಧಾನ ಹೇಳ್ಕೊಂತ.
ಪೈನ ಬೆಲೆ.
ಫೈನ ಬೆಲೆ,
ತಪ್ಪು.
next
Pi value.
Pi value ಕೇಳಿಲ್ಲ. ಪೈ
22 wrong wrong. 22/7 right answer. ಅಥವಾ
ನ್ಯಾನೋಗಾನ್ ಕೇಳಿರ. ಸೈಟ್ಸ್ ಅಂದ್ರೆ ನ್ಯಾನೋಗಾನಿಗೆ ಎಷ್ಟು ಸೈಟ್ಸ್ ಅಂದ್ರೆ 3.
ಜ್ಞಾನಗಾನ್ ಕಣಪ್ಪ. ಸೈಡ್ಸ್ ಈ ತರ ನೀವು ಒಂದ್ ಚೌಕಕ್ಕೆ ಹಾಕೋದು ಹೆಂಗ್ ಆಗ್ತಲ್ಲ, ಹಂಗೆ ಜ್ಞಾನಗಾನ್ಗೆ ಎಷ್ಟು ಬರ್ತಾವ?
Hexagon, pentagon ಹೆಂಗಿರ್ತವೆ?
5, 4, 3 ರೇಖೆಗಳಂತ ಕರೀತಾರೆ ಅಂದ್ರೆ.
ರಾಂಗ್. ನೆಕ್ಸ್ಟ್.
ತಪ್ಪು.
ಪಾಸ್.
ಜ್ಞಾನಗಾನ
ಜ್ಞಾನಗಾನ್ ಅಂತಾನೆ ಕರೀತಾರಲ್ಲ ಧಾರವಾಡದಾಗ. ನವಭುಜಾಕೃತಿಯಪ್ಪ, ಆ ನವಭುಜಾಕೃತಿಗಳು.
ನವಭುಜಾಕೃತಿಯಲ್ಲಿ ಅದರ ಸೈಡ್ಸ್ ಎಷ್ಟು? ಅದರ ಬಾಹುಗಳು ಎಷ್ಟು?
ನವಭುಜಾಕೃತಿಯಲ್ಲಿರುವ ಬಾಹುಗಳ ಸಂಖ್ಯೆ ಜ್ಞಾನಗಾನ್ ಎಷ್ಟು?
1 ಮಾರ್ಕ್. ಕ್ವಶನ್ ಅಲ್ಲೇ ಆನ್ಸರ್ ಇದೆ ಅಲ್ವಾ?
ಕ್ವಶನ್ ಅಲ್ಲಿ ಆನ್ಸರ್ ಇದೆ. ಜ್ಞಾನಗಾನ್ ನವ ಅಂದ್ರೆ.